Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ INSPIRE AWARD MANAK portalನಲ್ಲಿ login ಆಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಆನ್ಲೈನ್ ನಾಮಿನೇಷನನ್ನು ಸಲ್ಲಿಸುವುದು ಹೇಗೆ, login ಆಗಲಿಕ್ಕೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಹಳೆಯ ಪಾಸ್ವರ್ಡು ವರ್ಕ್ ಆಗಲಿಲ್ಲ ಅಂದರೆ ಹೊಸದಾಗಿ ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಂಡು login ಆಗೋದು ಹೇಗೆ, ಹಾಗೆಯೇ ನಾಮಿನೇಷನನ್ನು ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲೆಗಳು ಬೇಕಾಗ್ತದೆ, ಈ ರೀತಿಯ ಸಂಪೂರ್ಣ ವಿವರವನ್ನು ನೋಡೋಣ. ಸ್ನೇಹಿತರೆ, ಶಿಕ್ಷಣ ಇಲಾಖೆಯ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಒಂದು ಬ್ರೌಸರನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರಲ್ಲಿ ಇನ್ಸ್ಪೈರ್ ಅವಾರ್ಡ್ ಅಂತೇಳಿ ಟೈಪ್ ಮಾಡಿ. ಆಗ ಒಂದು ಲಿಂಕ್ ಓಪನ್ ಆಗ್ತದೆ. ಇನ್ಸ್ಪೈರ್ ಅವಾರ್ಡ್ಸ್ ಅಂತೇಳಿ ಇದೆಯಲ್ಲ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿಯ ಒಂದು ಇಂಟರ್ಫೇಸನ್ನು ನೋಡ್ಬೋದು, ಇನ್ಸ್ಪೈರ್ ಅವಾರ್ಡ್ಸ್ ಮಾನಕ್ ಅಂತೇಳಿ. ಇಲ್ಲಿ ನಾವು ಸಾಕಷ್ಟು ಆಪ್ಷನ್ಗಳಿದೆ ನೋಡ್ಬೋದು. Okay, online nominees for the year twenty twenty two twenty three are open until September thirty twenty twenty two ಅಂತೇಳಿ ಇದೆ. ಇಲ್ಲಿ login ಆಗೋಣ. Login ಆಗಲಿಕ್ಕೆ ಸಾಕಷ್ಟು ಆಪ್ಷನ್ಗಳಿದೆ. ಓಕೆ, ಡಿಸ್ಟ್ರಿಕ್ಟ್ login ಎಲ್ಲ ಇದೆ. ಸ್ಕೂಲ್ login ಅಂತೇಳಿದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ welcome school authority ಅಂತೇಳಿ ಬರ್ತದೆ. ಓಕೆ, ಇಲ್ಲಿ ನಾವು ಕ್ಲಿಕ್ here to login ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ, ಸ್ಕೂಲ್ ಲಾಗಿನ್ನ ಇಂಟರ್ಫೇಸ್ ಇದು. ಇಲ್ಲಿ ಯೂಸರ್ ನೇಮ್ ಇದೆ, ಪಾಸ್ವರ್ಡ್ ಇದೆ. ನೀವು ಕಳೆದ ಬಾರಿ ಈ ಒಂದು ನಾಮಿನೇಷನ್ನ ಸಲ್ಲಿಸಲಿಕ್ಕೆ ಯಾವ ಒಂದು ಪಾಸ್ವರ್ಡನ್ನು ಹಾಗೆಯೇ ಯೂಸರ್ ನೇಮನ್ನು ಎಂಟ್ರಿ ಮಾಡಿದ್ರೋ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಎಂಟ್ರಿ ಮಾಡಿ login ಆಗಲಿ. ಅಥವಾ ಇಲ್ಲಿ ಏನಾದರೂ ನೀವು login ಆಗಲಿಲ್ಲ ಅಂದರೆ, ಏನಾದರೂ ಪ್ರಾಬ್ಲಮ್ ಬಂತು ಅಂತ ಹೇಳಿದರೆ, ನಾವಿಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಹೇಳಿದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೇಕಾಗ್ತದೆ. ಸ್ನೇಹಿತರೆ, ನಾನು ಕಳೆದ ವರ್ಷದ ಯೂಸರ್ ನೇಮನ್ನು ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ದೇನೆ, ಹಾಗೆಯೇ ಇಲ್ಲಿ ಕ್ಯಾಪ್ಚವನ್ನು ಎಂಟ್ರಿ ಮಾಡಿದ್ದೇನೆ. ಈಗ login ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೋಡೋಣ. Okay, invalid user I D or password ಅಂತೇಳಿ ಬರ್ತದೆ. ಈ ರೀತಿ ತುಂಬ ಜನಕ್ಕೆ ಬರ್ತಾ ಇದೆ. ನಾವೀಗ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನೋಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಕೆಳಭಾಗದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತೇಳಿ ಇದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಾವು ಗಮನಿಸ್ಬೋದು. ಓಕೆ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಅಂತೇಳಿ ಇದೆ. ಓಕೆ, ಲಾಸ್ಟ್ ಇಯರ್ ನಾವು ನಾಮಿನೇಷನ್ ಮಾಡುವಾಗ ಎಂಟ್ರಿ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ನಂಬರ್ ನಮಗೆ ಬೇಕಾಗ್ತದೆ. ಈ ಒಂದು ಅಪ್ಲಿಕೇಶನ್ ನಂಬರನ್ನು ಎಂಟ್ರಿ ಮಾಡಬೇಕು. ಆನಂತರ ಕ್ಯಾಪ್ಚವನ್ನು ಎಂಟ್ರಿ ಮಾಡಬೇಕು. ಗೆಟ್ ಪಾಸ್ವರ್ಡ್ ಅಂತೇಳಿ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ನೇಹಿತರೆ, ಇಲ್ಲಿ ಒಂದು ಹೊಸ ಆಪ್ಷನ್ ಇದೆ, how to reset password ಅಂತೇಳಿ ಇಂಗ್ಲೀಷ್ ಹಾಗೂ ಹಿಂದಿ ಅಂತೇಳಿದೆ. ಇಲ್ಲಿ ಕ್ಲಿಕ್ here ಅಂತೇಳಿದೆ. ಒಂದು ಆಪ್ಷನ್ನ ಕ್ಲಿಕ್ ಮಾಡಿ ನಾವು ಅದಕ್ಕೆ ಸಂಬಂಧಪಟ್ಟಂತಹ ಯೂಟ್ಯೂಬ್ ಲಿಂಕನ್ನು ಕೊಡಲಾಗಿದೆ. ಆ ಒಂದು ಯೂಟ್ಯೂಬ್ ಲಿಂಕ್ನಲ್ಲಿ ನಾವು ಯೂಟ್ಯೂಬನ್ನು ವೀಡಿಯೋವನ್ನು ನೋಡಿಕೊಂಡು ನಾವು ಪಾಸ್ವರ್ಡನ್ನು ರೀಸೆಟನ್ನು ಮಾಡ್ಕೋಬೋದು.
ಸ್ನೇಹಿತರೆ, ನಿಮಗೆ ಅಪ್ಲಿಕೇಶನ್ ನಂಬರ್ ಏನಾದರೂ ಮರ್ತೋಗಿದ್ರೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಬೇಕಾಗ್ತದೆ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳಿಕ್ಕೆ. ಓಕೆ, ಅಪ್ಲಿಕೇಶನ್ ನಂಬರ್ ನಿಮಗೆ ಮರ್ತೋಗಿದ್ರೆ ಇಲ್ಲಿ ನಾವು ಅದನ್ನು ಸರ್ಚ್ ಮಾಡ್ಬೋದು. Click your application number and email I D ಅಂತೇಳಿದೆ, ಅಲ್ಲಿ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಸ್ಕೂಲನ್ನು ನೀವು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾವೀಗ ನೋಡ್ಬೋದು ನಮ್ಮ ಒಂದು ಶಾಲೆಯ ಅಪ್ಲಿಕೇಶನ್ ನಂಬರ್ ಹಾಗೆಯೇ ಇಮೇಲ್ ಡೀಟೇಲ್ಸನ್ನು ನಾವೀಗ ನೋಡ್ಬೋದು. ಓಕೆ, ಇಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ಬಂದಿರ್ತದೆ. ಓಕೆ, ಸ್ಕೂಲ್ ನೇಮ್ ಇದೆ, ಹಾಗೆಯೇ ಹೆಡ್ ಮಾಸ್ಟರ್ ನೇಮ್ ಇದೆ, ಇಮೇಲ್ ಇದೆ, ಹಾಗೆ ಮೊಬೈಲ್ ನಂಬರ್ ಇದೆ, ಅಪ್ಲಿಕೇಶನ್ ನಂಬರ್ ಕೂಡ ಇದೆ. ಈ ಒಂದು ಅಪ್ಲಿಕೇಶನ್ ನಂಬರನ್ನು ಯೂಸ್ ಮಾಡಿಕೊಂಡು ನಾವು ಪಾಸ್ವರ್ಡನ್ನು ಪಡಿಬೋದು. ಸ್ನೇಹಿತರೆ, ನಾವೀಗ ಬ್ಯಾಕ್ ಬಂದು ಕಳೆದ ಬಾರಿಯ ಒಂದು ಅಪ್ಲಿಕೇಶನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿದ್ದೇನೆ, ಹಾಗೆಯೇ ಕ್ಯಾಪ್ಚವನ್ನು ಎಂಟ್ರಿ ಮಾಡಿದ್ದೇನೆ. ಈಗ ಗೆಟ್ ಪಾಸ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ನಮ್ಮ ಒಂದು ಇಮೇಲ್ಗೆ ಆ ಒಂದು ಪಾಸ್ವರ್ಡನ್ನು ಕಳಿಸಲಾಗಿರ್ತದೆ. ಓಕೆ, ನಾವು ಈಗ ರಿಜಿಸ್ಟರ್ಡ್ ಇಮೇಲನ್ನು ನಾವೀಗ ಚೆಕ್ ಮಾಡಬೇಕಾಗ್ತದೆ. ಅದರಲ್ಲಿ ಇನ್ಬಾಕ್ಸಲ್ಲಿ ಒಂದು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ತಕ್ಕಂಥ ಒಂದು ಲಿಂಕ್ ಬಂದಿರ್ತದೆ ಅಥವಾ ಪಾಸ್ವರ್ಡೇ ಬಂದಿರ್ತದೆ. ಓಕೆ ಸ್ನೇಹಿತರೆ, ನಾವೀಗ ಇಮೇಲ್ನ ಇನ್ಬಾಕ್ಸನ್ನು ಚೆಕ್ ಮಾಡೋಣ. ಓಕೆ, ಇನ್ಸ್ಪೈರ್ ಅವಾರ್ಡಿಂದ ಬಂದಿದೆ, ಫರ್ಗಟ್ ಪಾಸ್ವರ್ಡ್ ಆಪ್ಷನ್ನು ಇಲ್ಲಿ ಬಂದಿದೆ ನೋಡ್ಬೋದು. ಓಕೆ, ಅದನ್ನು ಕ್ಲಿಕ್ ಮಾಡಿದರೆ ನೆಕ್ಸ್ಟು ಈ ರೀತಿ ನಮ್ಮ ಎಲ್ಲ ಡೀಟೇಲ್ಸ್ ಇರ್ತದೆ. ಓಕೆ, ಇಲ್ಲೊಂದು ಲಿಂಕನ್ನು ಕಳಿಸಲಾಗಿರ್ತದೆ. ಆ ಒಂದು ಲಿಂಕನ್ನು ನಾವು ಕ್ಲಿಕ್ ಮಾಡಿಕೊಂಡು ನಾವು ಹೊಸ ಪಾಸ್ವರ್ಡನ್ನು ರೀಸೆಟ್ಟನ್ನು ಮಾಡ್ಕೋಬೇಕಾಗ್ತದೆ. ಓಕೆ, ಆ ಒಂದು ಲಿಂಕಲ್ಲ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ಈ ರೀತಿ ಒಂದು ಇಂಟರ್ಫೇಸನ್ನು ನೋಡ್ಬೋದು. ಸ್ನೇಹಿತರೆ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಬರ್ತದೆ. ಇಲ್ಲಿ set your password to login ಅಂತೇಳಿದೆ. ಇಲ್ಲಿ ಯೂಸರ್ I ಡಿಯನ್ನು ನಾವು ಹೊಸ ಯೂಸರ್ I ಡಿಯನ್ನು ಇಲ್ಲಿ ಹಾಕ್ಬೋದು. ಹಾಗೆಯೇ ಪಾಸ್ವರ್ಡನ್ನು ಹೊಸದಾಗಿ ಪಾಸ್ವರ್ಡನ್ನು ನಾವು ಸೆಟ್ ಮಾಡ್ಕೋಬೋದು. ಆನಂತರ ರೀಟೈಪ್ ಪಾಸ್ವರ್ಡ್ ಅಂತೇಳಿದೆ, ಅದೇ ಪಾಸ್ವರ್ಡನ್ನು ಮತ್ತೊಮ್ಮೆ ಟೈಪ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ನಾವು ಸೇವನ್ನು ಕೊಟ್ಟು ಲಾಗಿನನ್ನು ಸೇವನ್ನು ಕೊಡಬೇಕಾಗ್ತದೆ. ಅವಾಗ ಹೊಸ ಪಾಸ್ವರ್ಡು ಸೆಟ್ ಆಗ್ತದೆ. ಸ್ನೇಹಿತರೆ, ಈಗ ನಾವು ಹೊಸ ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ದೇವೆ. ಓಕೆ, ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಪಾಸ್ವರ್ಡು ಚೇಂಜ್ ಆಗ್ತದೆ. Thank you, your password has been updated successfully ಅಂತೇಳಿ ಬರ್ತದೆ. ಓಕೆ ಸ್ನೇಹಿತರೆ, ನಾವೀಗ ಲಾಗಿನ್ ಇಂಟರ್ಫೇಸಿಗೆ ಹೋಗಿ ಹೊಸ ಒಂದು ಪಾಸ್ವರ್ಡನ್ನು ಏನು ಸೆಟ್ ಮಾಡ್ಕೊಂಡಿವೋ ಅದನ್ನು ಎಂಟ್ರಿ ಮಾಡಿ ಈಗ ಲಾಗಿನ್ ಆಗೋಣ. ಓಕೆ, ಹೊಸ ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ದೇವೆ, ಕ್ಯಾಪ್ಚವನ್ನು ಎಂಟ್ರಿ ಮಾಡಿದ್ದೇವೆ. ಈಗ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ನಾವೀಗ ನೋಡ್ಬೋದು. ಸ್ನೇಹಿತರೆ, ನಾವೀಗ login ಆಗಿದ್ದೇವೆ. ಈಗ ನಾವು ಗಮನಿಸ್ಬೋದು, okay, inspire award Manak portal ಅಂತೇಳಿದೆ. Okay, ಇಲ್ಲಿ your school details ಅಂತೇಳಿ ಇದೆ. ಇಲ್ಲಿ ಸ್ಕೂಲ್ ನೇಮ್ ಇದೆ, ಹಾಗೆ ಯೂಸರ್ ನೇಮ್ ಇದೆ, ಓಕೆ, ಇಮೇಲ್ ಇದೆ, ಹಾಗೆಯೇ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಇಲ್ಲಿ ಎಂಟ್ರಿ ಮಾಡ್ಬೋದು. ಓಕೆ, ಅಪ್ಡೇಟ್ ಮಾಡ್ಬೋದು. Update your school U DISE code ಅಂತೇಳಿದೆ. ಇಲ್ಲಿ you dies ಕೋಡನ್ನು ಎಂಟ್ರಿ ಮಾಡಿ ಅಪ್ಡೇಟ್ ಮಾಡ್ಬೋದು. ಓಕೆ, ನಿಮ್ಮ ಡೈಸ್ ಕೋಡನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಬಂದಿರ್ತದೆ. ಇಲ್ಲಿ the information which is displays correct yes or no ಅಂತೇಳಿದೆ. ಸರಿಯಾಗಿದ್ದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಆಲ್ರೆಡಿ ಕ್ಲಿಕ್ ಆಗಿರ್ತದೆ. ನೋ ಅಂದರೆ ಪುನಃ ಇಲ್ಲಿ ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಪುನಃ ಇಲ್ಲಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ನಾವು ಸಬ್ ಸಬ್ಮಿಟನ್ನು ಕೊಡಬೇಕಾಗ್ತದೆ. ಓಕೆ ಸ್ನೇಹಿತರೆ, ನಮ್ಮ ಶಾಲೆಯ ಮಾಹಿತಿ ಸರಿ ಇದೆ. ಹಾಗಾಗಿ ನಾವಿಲ್ಲಿ ಅಪ್ಡೇಟ್ ಕೋಡ್ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ತಾ ಇದ್ದೇವೆ. ಓಕೆ, are you sure ಅಂತೇಳಿ ಕೇಳ್ತದೆ. Are these fields changes, no changes will be made after the update ಅಂತೇಳಿದೆ. ಅಂದರೆ ನಾವು ಇದನ್ನು ಅಪ್ಡೇಟ್ ಕೊಟ್ಟ ಮೇಲೆ ಯಾವುದೇ ಚೇಂಜಸನ್ನು ಮಾಡಲಿಕ್ಕೆ ಬರೋದಿಲ್ಲ, ಎಲ್ಲ ಸರಿ ಇದೆ. ಹಾಗಾಗಿ ನಾವು ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನಾವೀಗ ನೋಡ್ಬೋದು. ಓಕೆ, ನಮ್ಮ ಒಂದು ಮಾಹಿತಿ ಅಪ್ಡೇಟ್ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದಷ್ಟು ಅಂಶಗಳನ್ನು ನಾವಿಲ್ಲಿ ಕನ್ಫರ್ಮ್ ಮಾಡಬೇಕಾಗ್ತದೆ. ಓಕೆ, ಇಲ್ಲಿ school head master principal name ಇರ್ತದೆ. ಓಕೆ, ಚೆಕ್ ಮಾಡ್ಕೊಳ್ಳಿ. ಯಾರಾದರೂ ಇಲ್ಲಿ ನಿಮ್ಮ ಹೆಡ್ ಮಾಸ್ಟರ್ ರಿಟೈರ್ಡ್ ಆಗಿದ್ದರೆ ಅಥವಾ ಟ್ರಾನ್ಸ್ಫರ್ ಆಗಿ ಹೋಗಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ ಚೇಂಜಸನ್ನು ಮಾಡ್ಕೋಬೋದು. ಸರಿ ಇದ್ದರೆ ಹಾಗೆ ಬಿಡಿ. ಆನಂತರ ಮೊಬೈಲ್ ನಂಬರ್ ನೋಡಿ, ಅದನ್ನು ಕೂಡ ಇಲ್ಲಿ ಚೇಂಜ್ ಮಾಡಲಿಕ್ಕೆ ಅವಕಾಶ ಇದೆ. ಓಕೆ, ಆನಂತರ ಇಲ್ಲಿ ಇಮೇಲ್ ಇದೆ. ಇಲ್ಲಿ ಇಮೇಲನ್ನು ನೀವು ಸರಿಯಾಗಿ ಗಮನಿಸ್ಬೋದು. ರನ್ನಿಂಗ್ ಇರ್ತಕ್ಕಂಥ ಇಮೇಲನ್ನು ನೀವು ನೋಡ್ಕೊಳ್ರಿ. ಹಳೆ ಇಮೇಲ್ ಇದ್ದರೆ ಇದನ್ನು ಚೇಂಜಸ್ ಮಾಡ್ಕೋಬೋದು. ಚೇಂಜಸ್ ಮಾಡುವಾಗ ಇಲ್ಲಿ ಹೊಸ ಇಮೇಲ್ ನಂಬರನ್ನು ಎಂಟ್ರಿ ಮಾಡಿ next send O T P ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿಯನ್ನು ಆ ಒಂದು ಮೇಲಿಗೆ ಕಳಿಸಲಾಗ್ತದೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ಅಲ್ಲಿ ವೆರಿಫೈಯನ್ನು ಮಾಡಬೇಕಾಗ್ತದೆ. ಸರಿ ಇದ್ದರೆ ಏನು ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, ಇಲ್ಲಿ school principal email I D ಅಂತೇಳಿದೆ, ಇದನ್ನು ಎಂಟ್ರಿ ಮಾಡ್ಬೋದು. ಓಕೆ, ನೆಕ್ಸ್ಟು ಏನಾದರೂ ಚೇಂಜಸ್ ಇದ್ದರೆ, ಸ್ಕೂಲ್ ನೇಮ್ ಏನಾದರೂ ಚೇಂಜಸ್ ಇದ್ದರೆ ಮಾಡ್ಬೋದು. ಹಾಗೆಯೇ inspire award coordinator name ಇದೆ, ಆನಂತರ ಅವ್ರದ್ದು ಇಮೇಲ್ ನಂಬರನ್ನು ಎಂಟ್ರಿ ಮಾಡ್ಬೋದು. ನೆಕ್ಸ್ಟ್ ಅವ್ರದ್ದು ಮೊಬೈಲ್ ನಂಬರ್ ಇದೆ, ಹಾಗೆ ಕ್ಲಾಸಸ್ಸು ಒನ್ ಟು ಸೆವೆನ್ ಅಂತೇಳಿ ಇದೆ. ಇಷ್ಟು ಮಾಹಿತಿಯನ್ನು ನಾವು ನೋಡಿಕೊಂಡು ಸರಿ ಇದ್ದರೆ ಇಲ್ಲಿ ನಾವು ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಫೈನಲ್ ಸಬ್ಮಿಷನನ್ನು ಕೊಡಬೇಕಾಗ್ತದೆ. ಸ್ನೇಹಿತರೆ, ಎಲ್ಲ ಸರಿ ಇದೆಯಾ ಅಂತೇಳಿ ನೋಡ್ಕೊಳ್ಳಿ. ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಓಕೆ, ನಮ್ಮ ಇಮೇಲ್ಗೆ ಈ ಒಂದು ಒ ಟಿ ಪಿಯನ್ನು ಕಳಿಸಲಾಗ್ತದೆ. ನಾವೀಗ ಒ ಟಿ ಪಿಯನ್ನು ಚೆಕ್ ಮಾಡ್ಕೋಬೇಕು. ನಮ್ಮ ಇಮೇಲಿಗೆ ಬಂದಿರ್ತದೆ. ಓಕೆ ಸ್ನೇಹಿತರೆ, ಇಮೇಲ್ಗೆ ಬಂದಿರ್ತದೆ ಒ ಟಿ ಪಿ. ಆ ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಿ, ಹೊಸದಾಗಿ ಬಂದಿರತಕ್ಕಂಥ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ವೆರಿಫೈ ಆಗಿದೆ. ಓಕೆ, ಹಳೆ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿದರೆ ಬರೋದಿಲ್ಲ, ಹೊಸ್ದಾಗಿ ಬಂದಿರುತ್ತಲ್ಲ ರೀಸೆಂಟಾಗಿ ಆ ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎಲ್ಲ ಮಾಹಿತಿ ಸರಿ ಇದೆಯಾ ಅಂತೇಳಿ ನೋಡಿ ಇಲ್ಲಿ ನಾವು ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಫೈನಲ್ ಸಬ್ಮಿಷನನ್ನು ಕೊಡಬೇಕಾಗ್ತದೆ. ಸ್ನೇಹಿತರೆ, ಎಲ್ಲ ಮಾಹಿತಿ ಸರಿ ಇದೆಯಾ ಅಂತೇಳಿ ನೋಡ್ಕೊಳ್ರಿ. ಇಲ್ಲಿ ಒ ಟಿ ಪಿ ವೆರಿಫಿಕೇಷನನ್ನು ಮಾಡ್ದೇ ನಾವಿಲ್ಲಿ ಫೈನಲ್ ಸಬ್ಮಿಷನ್ ಆಪ್ಷನ್ ಇಲ್ಲಿ ಬಂದಿರೋದಿಲ್ಲ, ಇಲ್ಲಿ ಮೊಬ್ಬಾಗಿರ್ತದೆ. ಈಗ ನೋಡ್ರಿ, ಈ ಒಂದು ಫೈನಲ್ ಸಬ್ಮಿಷನ್ ಅಂತೇಳಿ ಆಪ್ಷನ್ ಬಂದಿರ್ತದೆ. ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಈಗ ನಾವು ಫೈನಲ್ ಸಬ್ಮಿಷನನ್ನು ಕೊಟ್ಟರೆ ಇಲ್ಲಿ are you sure ಅಂತೇಳಿ ಕೇಳ್ತದೆ. ಓಕೆ, ಸರಿ ಇದೆ ಅಂತೇಳಿ ನೋಡಿಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೆಲವೊಮ್ಮೆ sorry fail to load requested information please try again ಅಂತೇಳಿ ಕೆಲವೊಮ್ಮೆ ಬರ್ಬೋದು. ಓಕೆ ಮೇಲೆ ಕ್ಲಿಕ್ ಮಾಡಿ ಅಥವಾ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಟ್ರೈ ಮಾಡಿ, ನೆಕ್ಸ್ಟು ಓಪನ್ ಆಗ್ತದೆ. ನಾವು ಅಪ್ಡೇಟ್ ಮಾಡಿರ್ತಕ್ಕಂಥ ಮಾಹಿತಿ ಎಲ್ಲ ಸೇವ್ ಆಗಿರ್ತದೆ ಆಲ್ರೆಡಿ. ಸ್ನೇಹಿತರೆ, ನಾವು ಪುನಃ ಹೊಸ ಒಂದು ಪಾಸ್ವರ್ಡನ್ನು ಯೂಸರ್ ನೇಮನ್ನು ಎಂಟ್ರಿ ಮಾಡಿ login ಆಗಿದ್ದೇವೆ. ಈಗ ನಾವಿಲ್ಲಿ ಗಮನಿಸ್ಬೋದು, welcome school authority ಅಂತೇಳಿ ಇನ್ಸ್ಪೈರ್ ಅವಾರ್ಡ್ಸ್ ಮಾನಕ್ ಸ್ಕೀಮ್ ಅಂತೇಳಿ ಬಂದಿರ್ತದೆ. ಓಕೆ, ಇಲ್ಲಿ ನಾಮಿನೇಷನ್ ಅಂತೇಳಿದೆ, ಸ್ಟೂಡೆಂಟ್ಸ್ ನಾಮಿನೇಷನ್ ಅಂತೇಳಿ ಒಂದು ಆಪ್ಷನ್ ಇದೆ. Okay, view nomination nominated students by the school ಅಂತೇಳಿ ಇದೆ. ಅಂದರೆ ಆಲ್ರೆಡಿ ನಾವು ನಾಮಿನೇಟ್ ಆದಮೇಲೆ ಇಲ್ಲಿ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಓಕೆ, ಅವಾರ್ಡ್ಸ್ ಅಂದರೆ ನಾವು ಏನಾದರೂ ಸೆಲೆಕ್ಷನ್ ಆಗಿದ್ದರೆ ಇಲ್ಲಿ ಆ ಒಂದು ಮಾಹಿತಿಯನ್ನು ನೋಡ್ಬೋದು. ಓಕೆ, ಇಲ್ಲಿ ಕೆಳಗಡೆ ಹಾಗೆ ನೋಡ್ಬೋದು. ಮೊಬೈಲಲ್ಲಾದರೆ ಈ ರೀತಿ ಬರ್ತದೆ, ಕಂಪ್ಯೂಟರ್ನಲ್ಲಾದರೆ ಎಲ್ಲನೂ ಕೂಡ ಒಂದೇ ಪೇಜಲ್ಲಿ ಬಂದಿರ್ತದೆ. ಓಕೆ, ಇಲ್ಲಿ ಅಪ್ಡೇಟ್ ಬ್ಯಾಂಕ್ ಡೀಟೇಲ್ಸ್ ಇದೆ. ಓಕೆ, ಹಾಗೆಯೇ ಇಲ್ಲಿ ನಮ್ಮ ಒಂದು ಶಾಲೆಯ ಇನ್ಫಾರ್ಮೇಷನನ್ನು ನೋಡ್ಬೋದು. ಸ್ಕೂಲ್ ನೇಮ್ ಇರ್ತದೆ, ಹಾಗೆ ಹೆಡ್ ಮಾಸ್ಟರ್ ನೇಮ್ ಇರ್ತದೆ, ಮೊಬೈಲ್ ನಂಬರ್, ಇಮೇಲ್ ಇರ್ತದೆ. ಓಕೆ, ಹಾಗೆಯೇ ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತೇಳಿ ಒಂದು ಆಪ್ಷನ್ ಇದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಮ್ಮ ಒಂದು ಪ್ರೊಫೈಲನ್ನು ಅಪ್ಡೇಟ್ ಮಾಡ್ಬೋದು. ಓಕೆ, ಜಸ್ಟ್ ನೋಡೋಣ, ಎಡಿಟ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪಾಸ್ವರ್ಡ್ ಚೇಂಜ್ ಮಾಡಲಿಕ್ಕೆ ಆಪ್ಷನ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ಅಲ್ಲಿ ನಾವು ವೆರಿಫೈ ಮಾಡಬೇಕಾಗ್ತದೆ ಒ ಟಿ ಪಿಯನ್ನು ಪಡ್ಕೊಂಡು. ಸ್ಕೂಲ್ ನೇಮ್ ಪ್ರತಿಯೊಂದು ಮಾಹಿತಿ ಬಂದಿರ್ತದೆ. ಓಕೆ, ಇಲ್ಲೇನಾದರೂ ಎಡಿಟ್ ಇದ್ದರೆ ನಾವು ಮೊಬೈಲ್ ನಂಬರ್ ಇದೆ, ಹಾಗೆಯೇ ಸ್ಕೂಲ್ನ ಲೊಕೇಶನ್ ಇದೆ. ಓಕೆ, ಇದನ್ನು ಕೂಡ ಎಡಿಟ್ ಮಾಡ್ಬೋದು. ಈ ರೀತಿ ಸಾಕಷ್ಟು ಆಪ್ಷನ್ಗಳನ್ನು ಎಡಿಟ್ ಮಾಡಲಿಕ್ಕೆ ಅವಕಾಶಗಳು ಇದೆ. ಸ್ನೇಹಿತರೆ, ಸ್ಟೂಡೆಂಟ್ಸ್ ನಾಮಿನೇಷನನ್ನು ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಾಗ್ತದೆ, ಹಾಗೆಯೇ ನಾವು ಅದನ್ನು ಹೇಗೆ ಅಪ್ಡೇಟ್ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆಯೇ ಈ ಮಾಹಿತಿಯನ್ನು ವಾಟ್ಸಪ್, ಫೇಸ್ಬುಕ್, Telegram ಗ್ರೂಪ್ಗಳಿಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ SHALA SHIKSHANA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡಿತಾ ಇರಿ. Thank you.